ಕ್ಷಯಮುಕ್ತ ಭಾರತವನ್ನು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ನೆಚ್ಚಿನ ನಾಯಕರು ಪ್ರಧಾನಮಂತ್ರಿಗಳು ಮೂವತ್ತ್ಮೂರು ತಿಂಗಳ ಹಿಂದೆ ಒಂದು ಕರೆಯನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಅದನ್ನು ಗಮನಿಸಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರು ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆ ಮೇಡಮ್ ಅವರಿದ್ದಾರೆ, ನರೇಂದ್ರ ಬಾಬು ಅವರಿದ್ದಾರೆ, ಹರೀಶ್ ಅವರಿದ್ದಾರೆ, ಶ್ರೀಮತಿ ಹೇಮಲತಾ ಅವರು, ಪ್ರಧಾನ ಕಾರ್ಯದರ್ಶಿಗಳಾದ ರಾಜೀವ್ ಅವರು, ನಮ್ಮ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟರು, ಜಯರಾಮಣ್ಣವರು, ಮಂಜುನಾಥ್ ಗೌಡರು, ನಮ್ಮ ವೆಂಕಟೇಶ್ ಅವರು, ಶಿವಾನಂದ್ ಅವರು, ನಾರಾಯಣ ಅವರು, ಮಂಜು ಅವರು, ಪ್ರಭು ಅವರು, ಲೋಕೇಶ್ ಅವರು, ರಾಜೇಂದ್ರ ಕುಮಾರ್ ಅವರು, ನಾರಾಯಣ ಸ್ವಾಮಿ ಅವರು, ನಮ್ಮ ಎಲ್ಲ ಮುಖಂಡರುಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದೀರಿ. ಇದು ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಒದಗಿಸ್ಕೊಟ್ಟಿರ್ತಕ್ಕಂಥದ್ದು ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಅಂತ. ಈ ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರ ಯಾವತ್ತಾಯಿತು ಒಂದು ಟ್ರಸ್ಟನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟನ್ನು ಮಾಡಿದು. ಈ ಟ್ರಸ್ಟ್ ಮೂಲಕ ಸಾಮಾಜಿಕವಾಗಿ ನಾವೆಲ್ಲ ಏನು ಒಳ್ಳೆ ಕೆಲಸ ಮಾಡೋದಕ್ಕೆ ಸಾಧ್ಯ ಇದೆ. ಇವತ್ತು ನನ್ನ ಜೊತೆಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ನಾವು ಇಬ್ಬರಲ್ಲ, ಹೇಮಲತಾ ಗೋಪಾಲ ಇಬ್ಬರಲ್ಲ, ನನ್ನ ಜೊತೆಲಿರ್ತಕ್ಕಂಥ ಎಲ್ಲ ಮುಖಂಡರ ಸಹಕಾರದಿಂದ ಇವತ್ತು ಮೆಡಿಕಲ್ ಕ್ಯಾಂಪ್ ಇರ್ಬೋದು. ಮೆಡಿಕಲ್ ಕ್ಯಾಂಪಲ್ಲಿ ನಾವು ಮಾಡಿರ್ತಕ್ಕಂಥ ಸಾಧನೆ ಸುಮಾರು ಒಂದು ಹದಿನೈದು ಸಾವಿರ ಜನಕ್ಕೆ ಕಣ್ಣಾಪರೇಷನ್ ಅನ್ನ ಮಾಡಿಸಿರ್ತಕ್ಕಂಥದ್ದು, ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಜನಕ್ಕೆ ಕನ್ನಡಕವನ್ನು ಕೊಟ್ಟಿರ್ತಕ್ಕಂಥದ್ದು, ಒಂದು ಸಾವಿರಕ್ಕಿಂತ ಹೆಚ್ಚಿನ ಜನಕ್ಕೆ ಹೃದಯ ಅದು ಆಪರೇಷನ್ ಆಟ ಆಪರೇಷನ್ ಅನ್ನು ಮಾಡಿಸಿರ್ತಕ್ಕಂಥದ್ದು. ಇದನ್ನ ಪ್ರಧಾನಮಂತ್ರಿಗಳು ಅವತ್ತಿನ ದಿನ ನೋಡಿದಾಗ ಮಂಡ್ಯದಲ್ಲಿ ನಾನು ಪ್ರವಾಸದಲ್ಲಿದ್ದೆ. ಮಾರನೇ ದಿನ ಮಂಡ್ಯದಲ್ಲಿ ಅಲ್ಲಿ ಡಿ ಎಚ್ ಒ ಹೇಳಿ ಇಪ್ಪತ್ತೈದು ಜನಕ್ಕೆ ನ್ಯೂಟ್ರಿಷನ್ ಫುಡ್ನ ಕೊಡಬೇಕು ಅಂತ ಅದನ್ನ ಪ್ರಾರಂಭ ಮಾಡಿಸಿ, ಮಾರನೇ ದಿನ ನನ್ನ ಕಚೇರಿನಲ್ಲಿ ನಮ್ಮ ಎಮ್ ಒ ಎಚ್ ಅವ್ರಿಗೆ ಹೇಳಿ, ಈಗಿರ್ತಕ್ಕಂಥ ಡಾಕ್ಟರ್ ಮಂಜುಳಾ ಮಂಜುಳಾ ಅವ್ರಿಗೆ ಹೇಳಿ ಒಂದು ಸಭೆಯನ್ನು ನನ್ನ ಮುಖಂಡಗಳೆಲ್ಲ ಸೇರಿ ಇದನ್ನ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡ್ ಮಾಡ್ದು. ಇದಕ್ಕೆ ಯಾರಾದ್ರೂ ನನಗೊಬ್ರು ಡಾಕ್ಟರ್ ಬೇಕು, ನಮ್ಮ ಡಾಕ್ಟರ್ ನಾಗೇಂದ್ರ ಅವ್ರನ್ನ ಅದಕ್ಕೆ ಜವಾಬ್ದಾರಿಯನ್ನು ಕೊಟ್ಟೆ. ಕರೋನಾದಿಂದನೂ ಅವ್ರಿಗೆ ಜವಾಬ್ದಾರಿಯನ್ನು ಕೊಟ್ಟೆ. ಇವತ್ತು ನನ್ನ ಮುಖಂಡರುಗಳು ಎಷ್ಟು ಕಷ್ಟಪಟ್ಟಿದ್ದಾರೆ ಅಷ್ಟೇ ಕಷ್ಟವನ್ನು ಇಲ್ಲಿ ವೈದ್ಯಕೀಯ ಸಿಬ್ಬಂದಿ, ಇದೊಂದು ಟೀಮ್ ಏನಿದೆ ಅವರೆಲ್ಲರನ್ನೂ ಸಂಪೂರ್ಣವಾಗಿ ಬೀದಿ ಬೀದಿನಲ್ಲಿ ರಸ್ತೆಗಳಿಗೆ ಹೋಗಿ ಯಾರಿಗೆ ಕ್ಷಯರೋಗ ಇದೆ ಅವ್ರಿಗೆ ಟ್ಯಾಬ್ಲೆಟ್ ಏನು ಕೊಡಬೇಕು, ಇಂಜೆಕ್ಷನ್ ಏನು ಕೊಡಬೇಕು, ಅದ್ರ ಜೊತೆಗೆ ನಾವು ಈ ನ್ಯೂಟ್ರಿಷನ್ ಫುಡ್ ಕೊಡೋದಕ್ಕೆ ಪ್ರಾರಂಭ ಮಾಡಾದ್ಮೇಲೆ ಚಾಚು ಪದೇ ಹತ್ತು ದಿನಕ್ಕೆ ಮುಂಚೆ ನಮ್ಗೆ ಇಷ್ಟು ಜನ ಇದ್ದಾರೆ, ಇಷ್ಟು ಕಿಟ್ ಬ್ಯಾಗ್ ಬೇಕು ಅಂತಕ್ಕಂಥ ಬಂದು ಇಲ್ಲಿ ಬೆಳಗ್ಗೆ ಒಂಬತ್ತುವರೆಗೆ ಬಂದು ಅವ್ರನ್ನೆಲ್ಲ ಕುಂಡ್ರಿಸಿ ಅವರ ಪಕ್ಕದಲ್ಲಿ ಬ್ಯಾಗ್ಗಳನ್ನು ಇಟ್ಟು ಅವರು ಯಾರ್ಯಾರ ಅನುಭವವನ್ನು ತಿಳ್ಕೊಂಡು ಒಂದನೇ ತಿಂಗಳಲ್ಲಿ ಎಷ್ಟು ಜನ ಬಂದಿದ್ದಾರೆ, ಏಳನೇ ತಿಂಗಳವರೆಗೂ ಕೊಟ್ಟರೆ ಮೆಡಿಷನ್ನು ಮತ್ತು ನ್ಯೂಟ್ರಿಷನ್ ಫುಡ್ನ ಏಳನೇ ತಿಂಗಳವರೆಗೂ ಕೊಟ್ಟರೆ ನೂರಕ್ಕೆ ನೂರು ಭಾಗ ಅವ್ರಿಗೆ ಕ್ಷಯರೋಗ ಸಂಪೂರ್ಣವಾಗಿ ವಾಸಿ ಆಗುತ್ತೆ ಅಂತಕ್ಕಂಥದ್ದು ಅನುಭವ ಇದೆ. ಮೊನ್ನೆ ಮೀಟಿಂಗ್ ಮಾಡಿದೆ, ಮೀಟಿಂಗ್ ಮಾಡಿದಾಗ ನಮಗೆ ಆಶ್ಚರ್ಯ ಆಯ್ತು, ಇಲ್ಲಿರ್ತಕ್ಕಂಥ ನಮಗೆ ಕ್ಷಯರೋಗ ಇಲ್ಲ ಅಂತ ಅನ್ಕೊಂಡಿದೀವಿ, ಇದ್ರೂ ಆಶ್ಚರ್ಯ ಪಡ್ಬೇಕಾಗಿಲ್ಲ. ನೂರಲ್ಲಿ ನಲವತ್ತು ಭಾಗದ ಜನರಲ್ಲಿ ನಮಗೆ ರೆಸಿಸ್ಟೆನ್ಸ್ ಪವರ್ ಇರೋದ್ರಿಂದ ನಮ್ಗೇನು ಗೊತ್ತಾಯ್ತಿಲ್ಲ. ನಮ್ಮ ರೆಸಿಸ್ಟ್ ನನ್ನ ಬಾಡಿನಲ್ಲಿ ರೆಸಿಸ್ಟೆನ್ಸ್ ಪವರ್ ಯಾವತ್ತು ಕಡಿಮೆ ಆಯ್ತದೆ, ಕ್ಷಯರೋಗ ಒಂದೇ ಅಲ್ಲ, ಬೇರೆ ಬೇರೆ ರೋಗ ಉಲ್ಬಣ ಆಗ್ತಕ್ಕಂಥದ್ದು ನಮ್ಮ ಬಾಡಿನಲ್ಲಿ ಯಾವತ್ತು ರೋಗ ನಿರೋಧಕ ಶಕ್ತಿ ಕಡಿಮೆ ಆಯ್ತದೆ ಅವತ್ತು ನಮ್ಮ ಕಾಯಿಲೆಗಳು ಕಾಣಿಸ್ಕೊಂತವೆ ಅಂತಕ್ಕಂಥದ್ದನ್ನ ಮೊನ್ನೆ ನಾನು ಮೀಟಿಂಗ್ ಮಾಡಿದ ಸಂದರ್ಭದಲ್ಲಿ ಒಂದು ಅರ್ಧ ಗಂಟೆ ಯಾವಾಗ ಈ ಕಾಯಿಲೆ ವಾಸಿ ಆಗೋದು, ನಾವು ಪ್ರತಿ ತಿಂಗಳು ನೂರ ನಲವತ್ತು, ನೂರ ಐವತ್ತು, ನೂರ ಅರವತ್ತು ಜನಕ್ಕೆ ಕೊಟ್ಕೊಂಡೇ ಹೋಗ್ತಾ ಇದ್ದೀವಿ ಅಂದಾಗ ಈಗ ಇಂಜೆಕ್ಷನ್ ಅನ್ನ ಮಕ್ಕಳಿಗೆ ಪ್ರಾರಂಭ ಮಾಡಿದ್ದೇವೆ. ಆ ಇಂಜೆಕ್ಷನ್ ತಗೊಂಡ್ರೆ ಕ್ಷಯರೋಗ ಬರೋದಿಲ್ಲ ಅಂತಕ್ಕಂಥದ್ದನ್ನ ಕೊಟ್ಟಿದ್ದಾರೆ. ಇದು ನಾನು ಇರ್ತಕ್ಕಂಥ ನನ್ನ ವೈದ್ಯಕೀಯ ಸಿಬ್ಬಂದಿಗೆ ಇದನ್ನ ಪ್ರತಿ ವಾರ್ಡ್ನಲ್ಲೂ ಇದು ಅದನ್ನ ಕೊಟ್ಕೊಂಡ ಬಂದ್ರೆ ಬಹುಶಃ ಇನ್ನೊಂದು ಇದು ಒಂದು ವರ್ಷದಲ್ಲಿ ನಾವು ಕಡಿಮೆ ಮಾಡೋಕ್ಕೆ ಸಾಧ್ಯ ಇಲ್ಲ ಸಾಧ್ಯ ಇಲ್ಲ ಬಂದಿರತಕ್ಕಂಥವ್ರಿಗೆ ವಾಸಿ ಮಾಡ್ಬೋದು. ಒಂದು ಉದಾಹರಣೆ, ಒಂದು ಹೆಣ್ಣುಮಗಳಿಗೆ ಐವತ್ತು ವರ್ಷ ಆಗಿರ್ತಕ್ಕಂಥ ಹೆಣ್ಣುಮಗಳು ಇಪ್ಪತ್ತೆಂಟು ಕೆ ಜಿ ಬಂದಿದ್ದು. ಆ ಇಪ್ಪತ್ತೆಂಟು ಕೆ ಜಿ ಬಂದಿರತಕ್ಕಂಥವ್ರು ಉಳ್ಕೊಂಡ್ರು, ಕ್ಷಯರೋಗದಿಂದ ಉಳ್ಕೊಂಡ್ರು. ಅದೇ ಈ ಕ್ಷಯರೋಗ ವಾಸಿ ಆಗುತ್ತೆ ಅನ್ನೋದಕ್ಕೆ ಅದೇ ಉದಾಹರಣೆ ಅಂತಕ್ಕಂಥದ್ದನ್ನ ಹೇಳಿ ಇವತ್ತು ಮನ್ ಕಿ ಬಾತ್ ಅಂತ ಒಂದು ಅತ್ಯಂತ ಒಂದು ಯಶಸ್ವಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಕ್ಷೇತ್ರದೇನು ಬಂದಿದೆ, ಇದು ಎಲ್ರಿಗೂ ಇದು ಕ್ರೆಡಿಟ್ ಸಲ್ಲುತ್ತೆ. ನನ್ನ ಜೊತೆಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಒಂದಲ್ಲ ಒಂದು ಜವಾಬ್ದಾರಿ ಕೊಟ್ಟಾಗ ತಾವೆಲ್ಲ ಕಾರ್ಯನಿರ್ವಹಿಸಿದ್ರಿ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತಕ್ಕಂಥದ್ದು ಹೇಳ್ತೀನಿ. ಇಲ್ಲೇನು ಕ್ಷಯ ರೋಗ ಆಕಸ್ಮಿಕವಾಗಿ ಬಂದಿರತಕ್ಕಂಥದ್ದು, ಅದು ಕಾಯಿಲೆ ಅಲ್ಲ, ನಮ್ಮ ತಪ್ಪುಗಳಿಂದ ಬಂದಿರತಕ್ಕಂಥದ್ದು. ನೂರಕ್ಕೆ ನೂರು ಭಾಗ ವಾಸಿ ಆಗುತ್ತೆ, ನೀವೆಲ್ಲರೂ ಧೈರ್ಯವಾಗಿರ್ಬೋದು. ಅದನ್ನ ಸಂಪೂರ್ಣವಾಗಿ ನಮ್ಮ ಕ್ಷೇತ್ರದಿಂದ ನಿರ್ಮೂಲನೆ ಮಾಡೋವರೆಗೂ ನಾವೆಲ್ಲರೂ ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥ ಮಾತನ್ನ ಕೊಡ್ತೇವೆ. ಇದಕ್ಕೆ ಕಾರಣ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅವರು ಹಾಕೊಟ್ಟಿರ್ತಕ್ಕಂಥ ಇವತ್ತೇನು ಕೆಲವು ಕಾರ್ಯಕ್ರಮಗಳೇನಿದೆ ಇದು ಜನಕ್ಕೆ ತಲುಪಬೇಕು. ಆ ಜನಕ್ಕೆ ತಲುಪಿದಾಗೆ ಅದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಕಾರ್ಯಕ್ರಮ ಅಂತಕ್ಕಂಥದ್ದು ಹೇಳೋದು. ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೊಂದರಿಂದ ನಾನು ಫುಡ್ ಮಿನಿಸ್ಟರ್ ಆಗಿದ್ದೆ. ಸಾವಿರದ ಇಪ್ಪತ್ತೊಂಬತ್ತವರೆಗೂ ದೇಶದ ಎಂಬತ್ತು ಕೋಟಿ ಜನರಿಗೆ ಐದೈದು ಕೆಜಿ ಒಬ್ಬೊಬ್ಬರಿಗೆ ಐದೈದು ಕೆಜಿ ಅಕ್ಕಿಯನ್ನು ಕೊಡ್ತಕ್ಕಂಥ ಘೋಷಣೆ ಮಾಡಿರ್ತಕ್ಕಂಥದ್ದು ಸ್ವತಂತ್ರ ಬಂದ ನಂತರ ಆ ರೀತಿ ಉಚಿತವಾದ ಅಕ್ಕಿಯನ್ನು ಕೊಡ್ತಾ ಇರ್ತಕ್ಕಂಥದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಇದು ಅವರ ಕಾರ್ಯಕ್ರಮ. ಇದು ಇದು ಕಾರ್ಯಕ್ರಮ ಆಗಿರೋದ್ರಿಂದ ಮುಂದೆನೂ ಇದನ್ನ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳಿ, ಪ್ರತಿ ತಿಂಗಳು ಮನ್ ಕಿ ಬಾತ್ ಕಾರ್ಯಕ್ರಮ ಯಾವತ್ತು ಬರುತ್ತೆ ಅವತ್ತೇ ನ್ಯೂಟ್ರಿಷನ್ ಫುಡ್ ಅನ್ನ ಕೊಡ್ತಕ್ಕಂಥದ್ದು ಅವತ್ತು ಬರಬೇಕು. ಅವತ್ತು ನಮ್ಮ ಮುಖಂಡರುಗಳು ಯಾರು ಪದಾಧಿಕಾರಿಗಳಿರ್ತೀರಿ, ನಾವು ಪ್ರತಿ ತಿಂಗಳು ಫೋನ್ ಮಾಡ್ತಕ್ಕಂಥದ್ದೆಲ್ಲ, ಯಾವ ಯಾರು ನಮ್ಮ ಕ್ಷೇತ್ರದ ಪದಾಧಿಕಾರಿಗಳಿರ್ತೀರಿ ಅವರೆಲ್ಲರೂ ವಾಲಂಟಿಯರ್ ಆಗಿ ಕಾರ್ಯಕ್ರಮದಲ್ಲಿ ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋದ್ರು ನೀವು ಕುಳಿತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಹೊಸ ವರ್ಷದ ಈ ಸುಸಂದ ಯುಗಾದಿ ಹಬ್ಬದ ಶುಭಾಶಯನ್ನ ಕೋರಿ ನಿಮಗೆ, ನಿಮ್ಮ ಕುಟುಂಬಕ್ಕೆ, ಈ ಕ್ಷೇತ್ರದ ಜನಕ್ಕೆ, ನಾಡಿನ ಜನಕ್ಕೆ ಭಗವಂತ ಒಳ್ಳೆಯದನ್ನ ಮಾಡಲಿ. ಈ ರಾಜ್ಯದಲ್ಲಿ ಒಳ್ಳೆ ಮಳೆ ಬೆಳೆ ಆಗಿ, ದೇಶದಲ್ಲಿ ಒಳ್ಳೆ ಮಳೆ ಬೆಳೆ ಆದ್ರೆ ನಾವೆಲ್ಲ ಸುಭಿಕ್ಷವಾಗಿರ್ತೀವಿ.
ಹಳ್ಳಿಗಳ ಕಡೆ ರೈತರು ಸುಭಿಕ್ಷವಾಗಿದ್ರೆ ನಾವು ನಗರದಲ್ಲಿರ್ತಕ್ಕಂಥವ್ರು ನಾವು ಚೆನ್ನಾಗಿರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಒಳ್ಳೆ ಮಳೆ ಬೆಳೆ ಆಗ್ಲಿ ಅಂತಕ್ಕಂಥದ್ದನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.